ನಮಸ್ಕಾರ ಎಲ್ರಿಗೂ. ನಿಜ ಜೀವನ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ಏನು ಶೇರ್ ಮಾಡ್ಕೊತೀನಿ ಅಂದರೆ, ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ ಅಲ್ಲ? ಹೌದು, ನಮ್ಮ ನಾಲ್ಕನೇ ಚಿಕ್ಕಪ್ಪನ ಹೆಂಡತಿ ನಮ್ಮ ಚಿಕ್ಕಮ್ಮ, ಅವ್ರ ಹತ್ರ ಯಾವ್ಯಾವ ಥರ ಕಲೆ ಇತ್ತು ಅನ್ನೋದನ್ನು, ವಿದ್ಯೆಗಿಂತ ಬುದ್ಧಿ ಜಾಸ್ತಿ ಅವರಿಗೆ, ಅದ್ರ ಜೊತೆಗೆ ಯಾವ್ಯಾವ ರೀತಿ ಕಲೆ ಇತ್ತು ಅನ್ನೋದನ್ನು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅವರು ಅವರಿಗೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಕಂಡ್ರೂ ಅಷ್ಟೇ ಇಷ್ಟ. ಯಾವಾಗಲೂ ಅವರು ಭಾಳ ಗೌರವ ಕೊಡ್ತಿದ್ರು, ಭಾಳ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಿದ್ರು ನಮ್ಮ ಅಪ್ಪಾಜಿನೂ ನಮ್ಮಮ್ಮನ್ನು. ಹಾಗೆ ನಮ್ಮ ಚಿಕ್ಕಪ್ಪನೂ ಅಷ್ಟೇ ಭಾಳ ಪ್ರೀತಿಯಿಂದ ಮಾತಾಡಿಸ್ತಿತ್ತು. ನಮ್ಮ ಚಿಕ್ಕಮ್ಮ ಏನೆಲ್ಲ ಮಾಡ್ತಿತ್ತು ಅಂದರೆ, ಮೊದಲೇದಾಗಿ ನಮ್ಮ ಚಿಕ್ಕಮ್ಮ ಮಾಡ್ತಿದ್ದಿದ್ದು ಟೈಲರಿಂಗ್ ಕೆಲಸ. ಅವರು ಬಟ್ಟೆ ಹೊಲಿಯೋದನ್ನು ಕಲ್ತಿದ್ರು. ಬರೀ ಬಟ್ಟೆ ಅಂದರೆ ಬರೀ ಬ್ಲೌಸು, ಸೀರೆ ಪಿಕೋ ಪಾಲ್ ಮಾಡೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಮಕ್ಕಳ ಬಟ್ಟೆನೂ ಡಿಸೈನ್ ಡಿಸೈನ್ ಆಗಿ ಹೊಲಿತಿದ್ರು. ಮತ್ತು ಗಂಡು ಮಕ್ಳು ಪ್ಯಾಂಟು ಶರ್ಟು ಕೂಡ ಅವರು ಹೊಲಿತಿದ್ರು. ಯಾರಿಗಾದ್ರೂ ಹೆಣ್ಮಕ್ಳು ಕಲ್ತಿರ್ತಾರ, ಯಾರೋ ಏನೋ ರೇಯರ್ ಅಂತಾರೆ ಸಿಗೋದು. ನಮ್ಮ ಚಿಕ್ಕಮ್ಮ ಗಂಡು ಮಕ್ಳು ಪ್ಯಾಂಟು ಶರ್ಟು ಕೂಡ ಹೊಲಿತಾಳೆ, ಗಂಡಸ್ರ ಕಣಂತವು. ಆಮೇಲೆ ಮಕ್ಕಳ ಬಟ್ಟೆನ ಅದು ಡಿಸೈನ್ ಬರೀ ಹಿಂಗೆ ನೋಡಿದ್ರೆ ಸಾಕು ಹೊಲಿತಿದ್ರು. ನಮಗೆಲ್ಲ ಹಳೆಯ ಸೀರೆನ ಕಟ್ ಮಾಡಿ ನೈಟಿನೆಲ್ಲ ನಾವು ಹೊಲಿಸ್ಕೊಂಡಿದ್ದೀವಿ. ಯಾಕಂದ್ರೆ ಅವಾಗ ನಮ್ಮಮ್ಮ ಹಾಕ್ಕೊಂತಿದ್ದಿದ್ದು ಚೈನಾ ಸಿಲ್ಕ್ ದಪ್ಪನ ಸೀರೆ ಬರ್ತಾ ಇತ್ತು, ಪಾಲಿಸ್ಟರ್ ಸೀರೆ, ಚೈನಾ ಸಿಲ್ಕ್ ಸೀರೆ. ಆ ಸೀರೆನೆಲ್ಲ ನಾವು ಕಟ್ ಮಾಡಿ ನಮ್ಮ ಚಿಕ್ಕಮ್ಮನ ಹತ್ರನೇ ನೈಟಿ ಹೊಲಿಸಿ ಹಾಕ್ಕೊಂಡಿದ್ವಿ. ನಮಗೆಲ್ಲರಿಗೂ ಎರಡೆರಡು, ಒಂದು ನೈಟಾಗಿ ಎರಡು ಸಾರಿ ಒಂದು ಸೀರೆ ಒಳಗೆ ಎರಡು ನೈಟಿನ ಹೊಲಿತಿದ್ರು ನಮ್ಮ ಚಿಕ್ಕಮ್ಮ. ಈ ಟೈಲರಿಂಗ್ ಕೆಲಸ ಒಂದಾದರೆ ಇನ್ನೊಂದು ಬ್ಯಾಗ್ಗಳನ್ನು ಹೆಣಿತಿದ್ರು. ವೈರ್ ಬ್ಯಾಗ್ಗಳು ಅವಾಗ ಬರ್ತಿದ್ವು, ಈಗ ಮತ್ತೆ ವಾಪಸ್ ಬಂದಿದ್ದಾವು. ಅವನ್ನ ಡಿಸೈನ್ ಡಿಸೈನು ಕಲರ್ ಕಲರಾಗಿ ಅವನು ಕೂಡ ಬ್ಯಾಗನ್ನು ಹೆಣಿತಿದ್ರು. ಅದು ಅಲ್ದೇ ಇನ್ನೊಂದು ಮೂರನೇದು ಈ ಕಲೆ ಏನಪ್ಪ ಅಂದರೆ, ಅವರು ಇದು ತೆಂಗಿನಕಾಯಿ ಇರ್ತದಲ್ಲ, ತೆಂಗಿನ ಕೊಬ್ಬರಿ ಗಿಟಗು, ಅದು ಪೂರ್ತಿ ಕೊಬ್ಬರಿ ಗಿಟಗನ್ನು ಕೆತ್ತಿ ಅದು ಒಳಗಡೆ ಪಪ್ಪು ಬರ್ತೈತಲ್ಲ, ಆ ತೆಂಗಿನ ಗಿಟಗ ಮ್ಯಾಗಿಂದೆಲ್ಲ ಸಿಪ್ಪೆನೆಲ್ಲ ತೆಗೆದು ಅದ್ರಾಗೆ ಟಿಕ್ಳಿನೆಲ್ಲ ಅಂಟಿಸಿ ಗಣೇಶನ ಮಾಡ್ತಿದ್ರು, ಪರಮೇಶ್ವರನ ಮೂರ್ತಿ ಮಾಡ್ತಿದ್ರು. ಆ ಥರ ಅದು ಒಂದು ಕಲೆ ಇತ್ತು. ಆಮೇಲೆ ಸಣ್ಣ ವೈರಿಂದ ಗೊಂಬೆಗಳನ್ನು ಮಾಡ್ತಿದ್ರು. ಈ ರೀತಿ ಒಂದು 5-6 ಥರ ಅವರು ಹೆಣಿತಾ ಇದ್ದರು. ಆಮೇಲೆ ಇನ್ನೊಂದು ಕಲೆ ಏನಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್, ಈಗೆಲ್ಲ ಹೆಣ್ಮಕ್ಳಿಗೂ ಗೊತ್ತಿರುವಂಥದ್ದು ರಂಗೋಲಿ ಹಾಕೋದು. ಎಷ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕ್ತಾರವರು ಅಂದರೆ ಅದು ಹೆಂಗೆ ಚುಕ್ಕಿ ನೆನ್ಪಿಟ್ಕೊಂತಾರೋ, ಅದು ಹೆಂಗೆ ಎಳಿನ ಎಳೀಬೇಕು, ಯಾವ ಕಡೆಯಿಂದ ಎಳಿಬೇಕು ಅಂತ ಎಳಿತಾರ ಗೊತ್ತಿಲ್ಲ.
ತುಂಬ ಚೆನ್ನಾಗಿ ಅವರು ರಂಗೋಲಿನ ಹಾಕ್ತಾರೆ. ನಮ್ಮ ಚಿಕ್ಕಮ್ಮ ಹೆಸರಿಗೆ ತಕ್ಕನ ಹಾಗೆ ಕಮಲದ ಹೂವನ್ನು ಕೂಡ ಬಟ್ಟೆಲೆ ಹೆಣಿತಾ ಇದ್ರು. ಬಾಗಿಲು ಪರ್ದೆ ಕೂಡ ಮಾಡ್ತಿದ್ರು. ಬಾಗಿಲು ಪರ್ದೆ ಹೆಣಿತಿದ್ರು. ಬಾಗಿಲು ಪರ್ದೆ ಹೆಣೆದು ಅದನ್ನು ನೀಟಾಗಿ ಹೊಲಿದು ಬಾಗಿಲಿಗೆ ಹಾಕ್ತಿದ್ರು. ಸಣ್ಣ ಪರ್ದೆ, ದೊಡ್ಡ ಪರ್ದೆ, ಎಲ್ಲ ಥರದ್ದು ಪರ್ದೆನ ಅವರು ಹೆಣಿತಾ ಇದ್ರು. ಚಿಕ್ಕಮ್ಮ ಮನೆ ಕೆಲಸನ ಯಾವ ರೀತಿ ನಿಭಾಯಿಸ್ತಿದ್ರು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ಹಾಗೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ ಜೈ ಶ್ರೀರಾಮ್.